ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ದೀಪಾವಳಿ ಅಮಾವಾಸ್ಯೆ ದಿನ ಯಾರೆಲ್ಲ ಲಕ್ಷ್ಮೀ ಕಳಸನ ಇಟ್ಟು ಪೂಜೆ ಮಾಡಿದಿರೋ, ಈ ಕಳಸ ವಿಸರ್ಜನೆ ಯಾವ ದಿನ ಮಾಡಬೇಕು, ಎಷ್ಟು ದಿನಕ್ಕೆ ಮಾಡಬೇಕು, ಹಾಗೆ ಯಾವ ರೀತಿ ವಿಸರ್ಜನೆ ಮಾಡಬೇಕು, ವಿಸರ್ಜನೆ ಮಾಡಿ ಆದಮೇಲೆ ಆ ವಸ್ತುಗಳನ್ನೆಲ್ಲ ಏನು ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಸೋಮವಾರ ಮಧ್ಯಾಹ್ನದ ಮೇಲೆ ಅಮಾವಾಸ್ಯೆ ಪ್ರಾರಂಭ ಆಗಿತ್ತು. ಎಷ್ಟೋ ಜನ ಸೋಮವಾರ ಸಂಜೆ ಕಳಸನ ಪ್ರತಿಷ್ಠಾಪನೆ ಮಾಡಿ ಧನಲಕ್ಷ್ಮಿ ಪೂಜೆ, ಕುಬೇರ ಯಂತ್ರ ಪೂಜೆ ಎಲ್ಲನೂ ಕೂಡ ಮಾಡಿದ್ದೀರಾ. ಮತ್ತು ಮಂಗಳವಾರ ಸಂಜೆ 5:40 ತನಕ ಕೂಡ ಅಮಾವಾಸ್ಯೆ ತಿಥಿ ಇತ್ತು. ಹಾಗಾಗಿ ಕೆಲವರು ಮಂಗಳವಾರ ಬೆಳಗ್ಗೆ ಕೂಡ ಪೂಜೆ ಮಾಡಿದ್ದೀರಾ, ಕೆಲವರು ಸೋಮವಾರ ಸಂಜೆ ಅಂಗಡಿಗಳಲ್ಲೂ ಕೂಡ ಕಳಸ ಇಟ್ಟು ಪೂಜೆ ಮಾಡಿರ್ತೀರ, ಕೆಲವರು ಮಂಗಳವಾರ ಮಾಡಿರ್ತೀರ. ಹಾಗಾದರೆ ಯಾವ ದಿನ ಕಳಸ ವಿಸರ್ಜನೆ ಮಾಡಬೇಕು? ಕೆಲವರು ನಾವು ಮಂಗಳವಾರ ಊರಿಗೆ ಹೋಗಬೇಕು, ಹಾಗಾಗಿ ಸೋಮವಾರ ರಾತ್ರಿನೇ ಕಳಸ ತೆಗಿಬೋದಾ ಅಂತೆಲ್ಲ ಕೇಳಿದ್ದೀರಾ. ಇನ್ನು ಕೆಲವರು ಮಂಗಳವಾರ ರಾತ್ರಿ ತೆಗಿಬೋದಾ ಅಂತ ಕೇಳಿದ್ದೀರಾ. ನಾನು ಒಂದು ಮಾತು ಹೇಳ್ತೀನಿ, ಯಾವಾಗಲೂ ಅಷ್ಟೇ, ನಾವು ಯಾವುದೇ ಪೂಜೆ, ವ್ರತ, ಹಬ್ಬ ಏನೇ ಮಾಡಿದ್ರೂ ಕೂಡ ಸಮಾಧಾನ ಇರಬೇಕು, ಹಾಗೆ ನಿಧಾನ ಕೂಡ ಇರಬೇಕು. ಯಾಕೆ ಅಂತಂದರೆ ಈಗ ನಾವು ಒಂದು ಮುಹೂರ್ತ ಅಂತ ನೋಡಿಕೊಂಡು ಒಂದು ಹಬ್ಬ ಮಾಡೋದಕ್ಕೆ ಎಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತೀವಿ. ಮನೆ ಕ್ಲೀನಿಂಗಿಂದ ಹಿಡಿದು ಬೇಕಾಗಿರೋ ವಸ್ತುಗಳನ್ನ ಖರೀದಿ ಮಾಡೋದು, ಪೂಜಾ ಸಾಮಗ್ರಿಗಳಾಗಿರಲಿ, ಹೊಸ ಬಟ್ಟೆಗಳಾಗಿರಲಿ, ಮನೆಗೆ ರೇಷನ್ ಆಗಿರಲಿ, ಎಷ್ಟೆಲ್ಲ ಖರ್ಚು ವೆಚ್ಚಗಳನ್ನ ಮಾಡಿರ್ತೀವಿ. ಸರಿಯಾದ ಶುಭ ಮುಹೂರ್ತದಲ್ಲೇ ಕಳಸ ಇಡಬೇಕು, ಪೂಜೆ ಮಾಡಬೇಕು ಅಂತ ಹೇಳಿ ನಿದ್ದೆಗೆಟ್ಟು ಉಪವಾಸ ಇದ್ದು ಎಲ್ಲ ಪೂಜೆಗಳನ್ನು ಕೂಡ ಮಾಡಿರ್ತೀವಿ. ಆದರೆ ವಿಸರ್ಜನೆ ಕೂಡ ಅಷ್ಟೇ ಮುಖ್ಯ, ಸರಿಯಾದ ಸಮಯದಲ್ಲೇ ಮಾಡಬೇಕು. ಆತರ ಆತರವಾಗಿ ಯಾವಾಗಂದ್ರೆ ಆವಾಗ ಮಾಡೋ ಹಾಗಿಲ್ಲ. ಕಾರಣ ಏನು ಅಂದರೆ, ಈ ಸಲ ಏನಾಗಿದೆ ಅಂದರೆ ಎಲ್ಲ ತಿಥಿಗಳು ಮಧ್ಯಾಹ್ನದಿಂದ ಮಧ್ಯಾಹ್ನದ ತನಕ ಇರೋದ್ರಿಂದ ಸ್ವಲ್ಪ ಟೈಮಿಂಗ್ಸಲ್ಲಿ ವ್ಯತ್ಯಾಸ ಆಗೇ ಆಗುತ್ತೆ. ಸೋಮವಾರ ಸಾಯಂಕಾಲ ಕಳಸ ಇಟ್ಟು ಪೂಜೆ ಮಾಡಿರೋದ್ರಿಂದ, ಮಂಗಳವಾರನೂ ಸಂಜೆ ತನಕ ಅಮಾವಾಸ್ಯೆ ಇರೋದ್ರಿಂದ, ಅಲ್ಲದೆ ಮಂಗಳವಾರ ಸೂರ್ಯೋದಯ ಸಮಯದಲ್ಲಿ ಅಮಾವಾಸ್ಯೆ ತಿಥಿ ಇದ್ದಿದ್ರಿಂದ ಆ ದಿನ ಪೂರ್ತಿ ಅಮಾವಾಸ್ಯೆ ಲೆಕ್ಕನೇ ಬರುತ್ತೆ. ಹಾಗಾಗಿ ಸೋಮವಾರನೂ ಕಳಸ ತೆಗಿಯೋಕ್ಕಾಗಲ್ಲ, ಮಂಗಳವಾರನೂ ತೆಗಿಯೋಕ್ಕಾಗಲ್ಲ. ಇನ್ನು ಮೂರನೇ ದಿನ ಬುಧವಾರ, ಬುಧವಾರ ರಾತ್ರಿ ನೀವು ಕಳಸನ ವಿಸರ್ಜನೆ ಮಾಡಬಹುದು. ಬಲಿಪಾಡ್ಯಮಿ ಇರುತ್ತೆ ಆ ದಿನ ಕೂಡ ಅತಿ ಮುಖ್ಯವಾದಂಥ ದಿನ. ರಾತ್ರಿ 8 ಗಂಟೆ ತನಕ ಪ್ರತಿಪಾದ ತಿಥಿ ಇರುತ್ತೆ. ಹಾಗಾಗಿ 9 ಗಂಟೆ ನಂತರ, ಅಂದರೆ ಬುಧವಾರ ರಾತ್ರಿ 9 ಗಂಟೆ ನಂತರ ಕೆಂಪಾರತಿ ಮಾಡಿ ಗಣಪತಿ ಮತ್ತು ಲಕ್ಷ್ಮೀ ವಿಗ್ರಹನ ಅಲುಗಾಡಿಸಿ, ದೀಪಗಳು, ಕಳಸ ಎಲ್ಲನೂ ಕೂಡ ಅಲುಗಾಡಿಸಿ ನೀವು ಗುರುವಾರ ಬೆಳಗ್ಗೆ ವಿಸರ್ಜನೆ ಮಾಡ್ಕೋಬಹುದು. ಆದರೆ ನಾವು ಊರಲ್ಲಿರಲ್ಲ, ನಾವು ಹೊರಗಡೆ ಎಲ್ಲೋ ಹೋಗ್ತಾ ಇದ್ದೀವಿ ಅಂತ ಅನ್ನೋರು ಮಂಗಳವಾರ ಸಂಜೆ 6 ಗಂಟೆ ಅಷ್ಟೊತ್ತಿಗೆ ಅಮಾವಾಸ್ಯೆ ತಿಥಿ ಮುಗ್ದೋಗುತ್ತೆ. ಅವತ್ತು ಕೂಡ ಅಷ್ಟೇ ರಾತ್ರಿ 9 ಗಂಟೆ ನಂತರ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ ನೀವು ಕದಲಿಸ್ಬೋದು. ಆದರೆ ಆದಷ್ಟು ಬುಧವಾರ ರಾತ್ರಿ ಕದಲಿಸಿದ್ರೆ ತುಂಬ ಒಳ್ಳೆಯದು. ಆಗಲ್ಲ ಅನ್ನೋರು ಮಂಗಳವಾರ ರಾತ್ರಿ ಕದಲಿಸಿ ಬುಧವಾರ ಬೆಳಗ್ಗೆ ವಿಸರ್ಜನೆ ಮಾಡ್ಕೋಬಹುದು. ಬುಧವಾರ ಕೂಡ ಬಲಿಪಾಡ್ಯಮಿ ಇರುತ್ತೆ, ಅವತ್ತು ಕೂಡ ಹಬ್ಬನೇ.
ಕಳಸ ವಿಸರ್ಜನೆ ಮಾಡಿ ಅವತ್ತು ಯಾವ ರೀತಿ ಪೂಜೆ ಮಾಡ್ತೀರಾ ಅದು ನಿಮಗೆ ಬಿಟ್ಟಿದ್ದು. ಕಳಸವನ್ನು ಕದಲಿಸಿದ ಮೇಲೆ ಮಾರನೇ ದಿನ ಬೆಳಗ್ಗೆ ವಿಸರ್ಜನೆ ಮಾಡ್ಕೋಬೇಕು. ವಿಸರ್ಜನೆ ಮಾಡೋದಕ್ಕೂ ಮೊದಲು ನೀವು ಸ್ನಾನ ಮಾಡಿಕೊಂಡು ದೇವ್ರ ಮುಂದೆ ದೀಪ ಹಚ್ಚಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ದೇವರ ಮುಂದೆ ದೀಪ ಹಚ್ಚಿ ಒಂದು ಗ್ಲಾಸ್ ಹಾಲು ಕಾಯಿಸಿ ಸಕ್ಕರೆ ಹಾಕಿ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿ ಒಂದು 5 ನಿಮಿಷ ಬಿಟ್ಟು ನೀವು ಒಂದೊಂದಾಗಿ ಎಲ್ಲನೂ ಕೂಡ ತೆಗಿಬೋದು. ಮೊದಲು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳೇನಿಟ್ಟಿದ್ದೀರಾ ಅದನ್ನೆಲ್ಲ ತೆಗೆದು ಬೀರಿನಲ್ಲಿ ಇಟ್ಬಿಡಿ. ಅಥವಾ ಈಗಾಗಲೇ ನೀವು ಅದನ್ನು ಅಮಾವಾಸ್ಯೆ ದಿನ ರಾತ್ರಿನೇ ನೀವು ಅದನ್ನು ತೆಗೆದಿಟ್ಟಿದ್ರೆ ಪರವಾಗಿಲ್ಲ. ಯಾರಾದರೂ ಇನ್ನೂ ಹಾಗೆ ಇಟ್ಟಿದ್ರೆ ಅದನ್ನು ಮೊದಲು ತೆಗೆದು ಬೀರಿನಲ್ಲಿ ಇಟ್ಕೊಳ್ಳಿ. ಮತ್ತು ಇನ್ನು ಕಳಸಕ್ಕೆ ನೀವೇನಾದರೂ ಚಿನ್ನದ ಆಭರಣಗಳು ಅಥವಾ ಬೆಳ್ಳಿ ಒಡವೆಗಳೇನಾದರೂ ಹಾಕಿದರೆ ಅದನ್ನು ತೆಗೆದು ನೀವು ಸ್ವಲ್ಪ ಹೊತ್ತು ಹಾಕ್ಕೊಂಡು ಆಮೇಲೆ ತೆಗೆದಿಡಬೇಕು. ನೀವು ಸೀರೆ ಉಡಿಸಿದರೆ ಅಥವಾ ಬ್ಲೌಸ್ ಪೀಸ್ ಏನಾದರೂ ಉಡಿಸಿದ್ರೆ ಅದನ್ನು ಕೂಡ ನಿಮ್ಮ ಮೈ ಮೇಲೆ ಹಾಕ್ಕೊಂಡು ಆಮೇಲೆ ತೆಗೆದಿಡಿ. ಇನ್ನು ಮಡ್ಲಕ್ಕಿ ಇಟ್ಟಿರ್ತೀರ ಪೂಜೆಗೆ, ಅಂದರೆ ಲಕ್ಷ್ಮಿ ಕೂರಿಸಿರೋರಿಗೆ ನಾನು ಹೇಳ್ತಾ ಇರೋದು, ಹಾಗೆ ಸಿಂಪಲಾಗಿ ಕಳಸ ಇಟ್ಟಿರೋವಂಥವ್ರು ನೀವು ಏನು ಇಟ್ಟಿದ್ದೀರೋ ಅದನ್ನೆಲ್ಲ ತೆಗೆದು ಇಟ್ಕೋಬಹುದು. ಮತ್ತು ಕಳಸದ ಕೆಳಗಡೆ ಇಟ್ಟಿರುವಂಥ ಅಕ್ಕಿ ನೀವು ಸಿಹಿ ಏನಾದರೂ ಪೊಂಗಲ್ ಆಗಿರಲಿ, ಪಾಯಸಕ್ಕೆ ಅಥವಾ ವೆಜ್ ಅಡುಗೆಗೆ ಉಪಯೋಗಿಸ್ಕೋಬೋದು. ಕಳಸದಲ್ಲಿರುವಂಥ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ನಿಮ್ಮ ತಲೆ ಮೇಲೆ ಎಲ್ಲರೂ ಕೂಡ ಪ್ರೋಕ್ಷಣೆ ಮಾಡಿಕೊಂಡು ಉಳಿದಿರೋ ನೀರನ್ನು ತುಳಸಿ ಗಿಡ ಅಥವಾ ಯಾವುದೇ ಹೂವಿನ ಗಿಡಕ್ಕೆ ಹಾಕ್ಬೋದು. ಇನ್ನು ಕಳಸದ ಎಲೆಯನ್ನು ಯಾರಾದರೂ ಮನೇಲಿ ತಾಂಬೂಲ ಹಾಕ್ಕೊಳ್ಳೋರಿದ್ರೆ ಅವ್ರಿಗೆ ಕೊಡ್ಬೋದು. ಇಲ್ಲ ಅಂದರೆ ಒಂದೆರಡು ದಿನ ಹಾಗೆ ಮನೇಲೇ ಇಟ್ಟರೆ ಅದು ಒಣಗೋಗುತ್ತೆ. ಆಮೇಲೆ ಅದನ್ನು ಪುಡಿ ಮಾಡಿ ನಿಮ್ಮ ಗಿಡಗಳಿಗೆ ಹಾಕ್ಕೊಳ್ಳಿ. ಮತ್ತು ತೆಂಗಿನಕಾಯನ್ನು ಕೂಡ ಅಷ್ಟೇ, ಅದರಿಂದ ಸ್ವೀಟ್ ಅಡುಗೆಗಳನ್ನ ಏನಾದರೂ ಮಾಡ್ಕೋಬಹುದು. ಮತ್ತು ದೇವರಿಗೆ ಅರ್ಚನೆ ಮಾಡುವಾಗ ಅಕ್ಷತೆ ಎಲ್ಲ ಹಾಕಿರ್ತೀರ, ಅದನ್ನೆಲ್ಲ ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ಅದನ್ನೊಂದು ಬಟ್ಲಲ್ಲಿ ಹಾಕಿಟ್ಕೊಂಡ್ರೆ ನೀವು ಹೊರಗಡೆ ಹೋಗುವಾಗ ಯಾವುದಾದ್ರೂ ಒಳ್ಳೆ ಕೆಲಸಗಳಿಗೆ ಹೋಗುವಾಗ ತಲೆ ಮೇಲೆ ಅದನ್ನು ಹಾಕ್ಕೊಂಡು ಹೋಗ್ಬೋದು. ಮತ್ತು ಕಳಸದ ಒಳಗಡೆ ಲಾವಂಚ ಬೇರನ್ನು ಹಾಕಿದ್ರೆ ಅಥವಾ ಪೂಜೆಗೆ ನೀವು ಲಾವಂಚ ಬೇರನ್ನು ಇಟ್ಟಿದ್ರೆ ಅದನ್ನು ತೆಗೆದು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಅಂಗಡಿಗಳಲ್ಲೂ ಕೂಡ ಹಾಗೆ ಮಾಡಬೇಕು. ಕಳಸದ ಒಳಗಡೆ ಹಾಕಿರುವಂಥ ಲಾವಂಚ ಬೇರನ್ನು ತೆಗೆದು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಕಳಸದ ನೀರನ್ನು ಅಂಗಡಿಗೆಲ್ಲ ಪ್ರೋಕ್ಷಣೆ ಮಾಡಿ ನಿಮ್ಮ ತಲೆ ಮೇಲೂ ಪ್ರೋಕ್ಷಣೆ ಮಾಡಿಕೊಂಡು ಆ ನೀರನ್ನು ಯಾವುದಾದ್ರೂ ಗಿಡಗಳಿಗೆ ಹಾಕ್ಬೋದು. ಇನ್ನು ಎಲೆ ಮತ್ತು ತೆಂಗಿನಕಾಯನ್ನು ಕೂಡ ಅಷ್ಟೇ, ತಾಂಬೂಲ ಹಾಕ್ಕೊಳ್ಳೋರು ಮನೆಯವರೇ ಉಪಯೋಗಿಸ್ಬೇಕು. ಕಳಸದ ಎಲೆನ ಬೇರೆಯವ್ರಿಗೆಲ್ಲ ಕೊಡೋ ಹಾಗಿಲ್ಲ. ಅಥವಾ ಮನೇಲಿ ಯಾರೂ ತಿನ್ನಲ್ಲ ಅಂದರೆ 2 ದಿನ ಬಿಟ್ಟರೆ ಒಣಗೋಗುತ್ತೆ. ಆಮೇಲೆ ಅದನ್ನು ಪುಡಿ ಮಾಡಿ ಗಿಡಗಳಿಗೆ ಹಾಕ್ಬೋದು. ಅಕ್ಕಿ ಮತ್ತು ತೆಂಗಿನಕಾಯನ್ನು ಸ್ವೀಟ್ ಅಡುಗೆಗಳಿಗೆ ಅಥವಾ ವೆಜ್ ಅಡುಗೆಗೆ ಉಪಯೋಗಿಸ್ಕೊಳ್ಬೋದು. ಗುರುವಾರ ನೀವು ಈ ರೀತಿ ಕಳಸನೆಲ್ಲ ವಿಸರ್ಜನೆ ಮಾಡಿ ಆದಮೇಲೆ ಅವತ್ತೇ ಬೇಕಾದರೆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ನೀವು ಪ್ರತಿದಿನ ಯಾವ ರೀತಿ ಪೂಜೆ ಮಾಡ್ತೀರೋ ಆ ರೀತಿ ಮಾಡ್ಕೋಬಹುದು. ಇಲ್ಲಾಂದರೆ ಶುಕ್ರವಾರಕ್ಕೆ ನೀವು ಕಳಸ ಇಟ್ಕೊಂಡು ಪೂಜೆ ಮಾಡ್ಬೋದು. ಅಥವಾ ಈ ದೀಪಾವಳಿ ಹಬ್ಬದಲ್ಲಿ ನೀವು ಈಗ ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡೋರು ಫೋಟೋ ಅಥವಾ ವಿಗ್ರಹನ ಮಾತ್ರ ನಾವಿಟ್ಟು ಪೂಜೆ ಮಾಡಿದ್ದೀವಿ, ನಾವು ಸಪ್ರೇಟಾಗಿ ಏನು ಕಳಸ ಇಟ್ಟಿಲ್ಲ, ಪ್ರತಿದಿನ ಇಡುವಂಥ ಕಳಸ ಮಾತ್ರ ನಾವಿಟ್ಟು ಪೂಜೆ ಮಾಡಿರೋದು ಅಂತ ಅನ್ನೋರು ಕಳಸನ ವಿಸರ್ಜನೆ ಮಾಡೋ ಹಾಗಿಲ್ಲ.
ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ನೋಡಿ. ಮತ್ತೆ ಇದೇ ಪ್ರಶ್ನೆ ಕೇಳಿರ್ತೀರ, ನಾನು ಆಲ್ರೆಡಿ ವಿಡಿಯೋದಲ್ಲಿ ಉತ್ತರ ಕೊಟ್ಟಿರ್ತೀನಿ, ಆದರೂ ಕೂಡ ಮತ್ತೆ ಮತ್ತೆ ಇದೇ ಪ್ರಶ್ನೆನ ಕೇಳ್ತಾ ಇರ್ತೀರ. ನೀವು ಲಕ್ಷ್ಮಿಯನ್ನು ಕೂರಿಸಿರುವಂಥವ್ರು ಮಾತ್ರ ಕಳಸ ವಿಸರ್ಜನೆ ಮಾಡಬೇಕು. ನೀವು ಪ್ರತಿದಿನ ಪೂಜೆ ಮಾಡುವಂಥ ಮಾಮೂಲಿ ಕಳಸ ಇಟ್ಟು ಸಿಂಪಲ್ಲಾಗಿ ಲಕ್ಷ್ಮಿ ಫೋಟೋ ಅಥವಾ ಗಣಪತಿ ಲಕ್ಷ್ಮಿ ವಿಗ್ರಹನ ಇಟ್ಟು ದೀಪಾವಳಿಯಲ್ಲಿ ಅಮಾವಾಸ್ಯೆ ಪೂಜೆ, ಧನಲಕ್ಷ್ಮಿ ಪೂಜೆ ಮಾಡಿದ್ದೀರಾ, ಕುಬೇರ ಯಂತ್ರ ಪ್ರತಿಷ್ಠಾಪನೆ ಮಾಡಿದ್ದೀರಾ ಅಂದರೆ ಅದಷ್ಟನ್ನು ಮಾತ್ರ ವಿಸರ್ಜನೆ ಮಾಡಿದ್ರೆ ಸಾಕು. ಲಕ್ಷ್ಮಿ ವಿಗ್ರಹನ, ಗಣಪತಿ ವಿಗ್ರಹನ ಅಲುಗಾಡಿಸಿ, ಮತ್ತು ಕುಬೇರ ಯಂತ್ರನೂ ಕೂಡ ಅಷ್ಟೇ, ಅದನ್ನು ಅಲುಗಾಡಿಸಿ ಅದನ್ನೆಲ್ಲ ಎತ್ತಿಟ್ಕೊಳ್ಳಿ. ಆ ಕಾಯಿನ್ಗಳನ್ನ ಸಪ್ರೇಟಾಗಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳೇನು ಇಟ್ಟಿರ್ತೀರಲ್ಲ ಅದ್ರ ಜೊತೆ ಇಟ್ಬಿಡಿ. ಆ ಕುಬೇರ ಯಂತ್ರನೂ ಕೂಡ ಅಷ್ಟೇ, ಅದ್ರ ಜೊತೆನೇ ಇಡ್ಬೋದು, ಅಥವಾ ನೀವು ಕ್ಯಾಶ್ ಬಾಕ್ಸಲ್ಲಿ ಪರ್ಸಲ್ಲಿ ಕೂಡ ಇಡ್ಬೋದು, ಅಥವಾ ನೀವು ಪ್ರತಿದಿನ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತೀರಾ ಅಂದರೆ ಅದನ್ನು ಹಾಗೆ ಕಂಟಿನ್ಯೂ ಮಾಡಬಹುದು. ಸ್ನೇಹಿತರೆ, ಕಳಸ ವಿಸರ್ಜನೆ ಯಾವ ದಿನ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಕೇಳಿದ್ರಿ, ಪೂರ್ತಿ ವಿವರವಾಗಿ ತಿಳಿಸಿದ್ದೀನಿ. ಲಕ್ಷ್ಮೀ ಕಳಸ ಇಟ್ಟು ಪೂಜೆ ಮಾಡಿರೋರು ಯಾವ ರೀತಿ ವಿಸರ್ಜನೆ ಮಾಡಬೇಕು, ಹಾಗೆ ಕಳಸ ಇಡದೆ ಮಾಮೂಲಿಯಾಗಿ ಪ್ರತಿದಿನ ಪೂಜೆ ಮಾಡುವಂಥ ಕಳಸನ ಮಾತ್ರ ಇಟ್ಟು ಪೂಜೆ ಮಾಡಿರುವಂಥವ್ರು ಯಾವ ರೀತಿ ವಿಸರ್ಜನೆ ಮಾಡಬೇಕು, ಎರಡನ್ನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ದೀಪಾವಳಿಯ ಲಕ್ಷ್ಮೀ ಪೂಜೆಯ ಕಳಸವನ್ನು ಬುಧವಾರ ರಾತ್ರಿ ಕದಲಿಸ್ಬೇಕು, ಗುರುವಾರ ಬೆಳಗ್ಗೆ ವಿಸರ್ಜನೆ ಮಾಡಬೇಕು. ನಾವೆಲ್ಲಾದರೂ ಹೊರಗಡೆ ಹೋಗ್ತೀವಿ, ನಾವು ಊರಿನಲ್ಲಿ ಇರಲ್ಲ ಅಂತ ಅನ್ನೋರು ಬೇಕಾದರೆ ಮಂಗಳವಾರ ರಾತ್ರಿ ಕದಲಿಸಿ ಬುಧವಾರ ಬೆಳಗ್ಗೆ ವಿಸರ್ಜನೆ ಮಾಡಿ. ಹೌದು, ದಯವಿಟ್ಟು ಮಂಗಳವಾರನೇ ಅದನ್ನು ವಿಸರ್ಜನೆ ಮಾಡೋದಕ್ಕೆ ಹೋಗಬೇಡಿ. ಬುಧವಾರ ಬೆಳಗಿನ ಜಾವ ಬೇಗ ಎದ್ದು ಬೇಕಾದರೆ ನೀವು ವಿಸರ್ಜನೆ ಮಾಡಬಹುದು. ಕಳಸ ವಿಸರ್ಜನೆ ಬಗ್ಗೆ ಪೂರ್ಣ ವಿವರವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೇನೇ ಡೌಟ್ ಇದ್ದರೂ ಕಮೆಂಟ್ಸಲ್ಲಿ ಕೇಳಬಹುದು. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?